Like, share, subscribe.
Hi guys, welcome back to my YouTube channel. So ಎಂಚೊಲ್ಲರ್ ಮಾತೆರ್ಲ? I hope ನಿಕಲ್ ಮಸ್ತ್ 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 ಹುಷಾರುಲ್ಲರ್ ಪಂದ್ ಎನ್ನುವೆ. ಯಾನ್ಲ ಆತೆ ಮಸ್ತ್ ಹುಷಾರುಲ್ಲೆ.
ಧನ್ಯವಾದಗಳು.
ಇನಿ ವಾದಿನ ಗೊತ್ತುಂಡೆ, ಇನಿ ಸಂಡೇ. ಸೊ ಸಂಡೇ ಇಲ್ಲಡ್ ಕುಲ್ದು ಸಂಡೇನ ಎಂಜಾಯ್ ಮಲ್ಪೊಡು ಪಂದ್ ಎಂದಿತ್ತೆ. ಆಂಡ ಕೋಡೆ ಇಂಕೊಂಜಿ ಡ್ರೆಸ್ ಡೆಲಿವರ್ ಕೊರ್ರೆ ಇತ್ತು. ಆಂಡ ಕೋಡೆ ಬಿಸಿ ಇತ್ತಿನೆರ್ದಾವರೆ ಇಂಕ್ ಅವೆನ್ ಸ್ಟಿಚ್ ಮಲ್ಪೆರ್ನೆ ಆತಿಜಿ. ಆಂಡ ಕಸ್ಟಮರ್ಗ್ ಇನಿ ಅರ್ಜೆಂಟ್ ಬೋಡು ಪಂದ್ ಎಂಕ್ ಕೋಡೆ ಪಂದಿತ್ತೇರು. ಅಂಚ ಇನಿ ಫಸ್ಟ್ ಯಾನ್ ಥ್ರೆಡ್ ಹೌಸ್ಗ್ ಪೋದು ಅಲ್ಪಡ್ದು ಲೈನಿಂಗ್ ಪತೊಂದು ಇತ್ತೆ ಎನ್ನ ಬೂಟಿಕ್ಗ್ ಬತ್ತೆ.
ಹಾಯ್ ಫ್ರೆಂಡ್ಸ್, ಇತ್ತೆ ಅಂಗಡಿಗೆ ಬರ್ತೀನಿ. ಸೊ ಇತ್ತೆ ಗಂಟೆ ತಾಣ್ ಗೊತ್ತುಂಡೆ, 10:30 ಆಂಡ್. ಸೊ 12 ಗಂಟೆ ದುಂಬು ಯಾನ್ ಕಸ್ಟಮರ್ಗೆ ಒಂಜಿ ಡ್ರೆಸ್ ಕೊರ್ಪೆ ಪಂತೆ. ಯಾನ್ ಉಂಡತ ಐತೆ ಸ್ಲೀವ್ಸ್ ಮಿಸ್ ಆಪುಂಡು ಬಂದು ಇಂದೆತ ಮಿತ್ತು ದೀದ್ ಪೋತೀನಿ. ಕೋಡೆ ರಾತ್ರಿ ಪೋನಗಲ ಅಂಚನೆ 11 ಗಂಟೆ ಆದಿತ್ತಂಡ. ಬಟ್ ಇತ್ತೆ ಬನ್ನಗ ಒಂತೆ ತಡ ಆಂಡ್. ದಾಯೆ ಇನಿ ಸಂಡೇ ಆಯ್ನಿರ್ದಾವರ ಇಲ್ಲಡೊಂತೆ ಬೇಲೆಲ್ಲ ಜಾಸ್ತಿ ಇಪ್ಪುಂಡು. ಬೊಕ ಐಕ್ ಲೈನಿಂಗ್ಲ ಇಜ್ಜಾಂಡ ಅವೆ. ಈ ಜಿನ ರಾತ್ರಿನೇ ಮಲ್ತದು ಕೊಡ್ದು ಪೋಡು ಬಂದು ಎಂದಿತ್ತೆ. ಅಂಡ್ ಆಯ್ಜಿ, ಫೈನಲಿ ಇತ್ತೆ ಪೋದುಂಡತೆ ಲೈನಿಂಗ್ ಪತ್ತೊಂದು ಇತ್ತೆ ಅಂಗಡಿಗೆ ರೀಚ್ ಅನಗ 10:30. ಈ 1.5 ಗಂಟೆಡಿ ಆನಿತ್ತರೆಗ್ ಸ್ಟಿಚ್ ಮಂತ್ ಕೊರಡು. 1.5 ಗಂಟೆಡ್ ಆಪುಂಡು. ಅಂಡಲ ಫಿನಿಶಿಂಗ್ ತೂಲೆ, ಎಂಕಲ್ನ ಮುರಣಿದೊಕ್ಕ ರಾಶಿ ಆತಿನ ಫುಲ್ ಕಚಡ ಪೂರ ಅಂಚನೆ ಉಂಡು. ನಾನು ಅವೇನು ಕ್ಲೀನ್ ಮನ್ಪೆರ್ನೇ ಒಂಜಿ ಇಡೀ ದಿನ ಬೋಡು. ಬಟ್ ಇತ್ತೆ ಒಂತೆ ಬಿಸಿ ಇತ್ತಿನೆಡ್ದಾವರೆ ಕ್ಲೀನ್ ಮನ್ಪೆರೆ ಆಪುಜಿ. ಓ ಎಂಚ ಉಂಡು ಅಂಚನೆ ಹಿಂದೆ ತೂಲೆ ನಿಕಲ್, ಕೋಡೆ ರಾತ್ರಿದ ಪೂರ ಅಂಚನೆ ಉಂಡು. ಇತ್ತವೇನು ಅಡಿಪುನಾತ್ಲ ಪುಡ್ಸೊತ್ತಿಜ್ಜಿದೆ ಪಂಡ ಅರ್ಧ ಗಂಟೆ ಬೋಡು. ಪೊಕ್ಕಡೆ ಕ್ಲೀನ್ ಮನ್ಪೆರೆ ಪೋಂಡ ಬೊಕ್ಕ ಅರ್ಧ ಗಂಟೆ ವೇಸ್ಟ್ ಆಪುಂಡು. ಸೊ ಅಂಚೆ ಇನಿ ವೇಸ್ಟ್ ಮನ್ಪುನ ಬೊಡ್ಚಿ. ಇನಿ ಸಂಡೇ ಆಯ್ನೆಡ್ತಾವರ ಸಂಡೆ ಎಂಕಲ್ ಅಂಗಡಿ ಕ್ಲೋಸ್ ಉಪ್ಪುನದೆ. ಸೊ ಕ್ಲೀನಿಂಗ್ ಪೂರ ಬೊಡ್ಚಿ. ಅಂಚೆನೆ ಬೊಕ ದಾದೆ ಗೊತ್ತುಂಡು, ಪಿದೈ ಒಂಜಿ ಇಂಚಿನ ದೊಂಬಿತ್ತನ್ ಪಂಡ ಕಾರು ನೆಲಕ್ ಏರಾಪುಜಿ, ಅಂಚ ದೊಂಬು. ಯಾನ್ ಮೋನೆ ಕ್ರೀಮ್ಲ ಪಾಡ್ದಿಜ್ಜಿ, ದಾಲ ಪಾಡ್ದಿಜ್ಜಿ. ಸೀದೆ ಎಂಚ ಲಕ್ಕದ್ ಬೈದು ತುಲೆ, ಅಂಚನೆ ಉಂಡು ಫೇಸ್ ಪೂರ. ಬಲೆ ಬಲೆ, ನಮ್ಮ ಪಾತೆರ್ದು ಟೈಮ್ ವೇಸ್ಟ್ ಮಲ್ಪುನ ಬೊಡ್ಚಿ, ಶುರು ಮಲ್ಪುಕ ಬೇಲೆ. ಅಂಚನೆ ಎನ್ನ ಚಾನಲ್ನ ನಿಕಲೆ ಸುರುತ್ತ ಟೈಮ್ ತೂವೊಂದಿತ್ತಣ್ಣ ಚಾನಲ್ನ ಸಬ್ಸ್ಕ್ರೈಬ್ ಮಲ್ಪೆರೆ ಮರಪೊಡ್ಚಿ. ಬೊಕ್ಕ ವಿಡಿಯೋ ಇಷ್ಟ ಆಂಡ ಒಂಜಿ ಲೈಕ್ ಬಟನ್ ಪ್ರೆಸ್ ಮಲ್ಪ್ಲೆ ಆತೆ.
ಇಂದು ಒಂಜಿ ಸಲ್ವಾರ್ ಸೆಟ್. ಯಾನ್ ಮೂಲು ಕಟ್ ಮನ್ಪೆರೆ ಕುಲ್ಲುಂಡ ಪೊಕ್ಕಡೆ ಟೈಮ್ ವೇಸ್ಟ್ ಆಪುಂಡು ಪಂದ್ ಕೋಡೆ ರಾತ್ರೆ ಪೋನಗನೆ ಯಾನ್ ಇಲ್ಲಗ್ ಪತೊಂದು ಪೋದಿತ್ತೆ. ಅಂಚ ಇನಿ ಕಾಂಡೆ ಬೇಗ ಲಕ್ಕುದು ಫಸ್ಟ್ ಉಂಡತೆ ಯಾನ್ ಕಟ್ಟಿಂಗ್ ಪೂರ ಮಲ್ತುದು ರೆಡಿ ಮಲ್ತುದೆ ಪತೊಂದು ಬತ್ತೀನಿ. ದಾಯೆ ಪಂಡ ಇಂಚಿನ ಕಟ್ಟಿಂಗ್ ಮಲ್ಪೆರ್ನೆ ಒಂಜಿ ಮುಕ್ಕಾಲ್ ಗಂಟೆದಾತ್ ಟೈಮ್ ಬೋಡು. ಬೊಕ ಸ್ಟಿಚಿಂಗ್ ಮಲ್ಪುನು ಪಂಡ ಎಂಕ್ ಇಷ್ಟ. ದಾಯೆ ಪಂಡ ಸ್ಟಿಚಿಂಗ್ ಎನ್ನ ಬೇಗ ಆಪುಂಡು, ಕಟ್ಟಿಂಗ್ ದನೆ ಒಂಚೂರು ಪ್ರಾಬ್ಲಮ್, ಕಿರಿಕಿರಿ ಆಪುಂಡು ಕೆಲವು ಸಲ. ಎನ್ನ ಈ ಟೈಲರಿಂಗ್ ದ ಉಂಡತೆ ಒಂಜಿ 13 ವರ್ಷದ ಜರ್ನಿಯನ್ನ 13 ವರ್ಷದಿಂಚ ಯಾನ್ ಇಂದುವೇ ಕೆಲಸನ್ ಮಲ್ತೊಂದುಲ್ಲೆ. ಆಂಡ ಇಂದೆಟ್ ಕೆಲವು ಸಲ ದಾದ ಆಪುಂಡು ಗೊತ್ತುಂಡೆ, ನಮ ಏತೆ ಎಕ್ಸ್ಪೀರಿಯನ್ಸ್ ಇತ್ತುಂಡಲ ಕೆಲವೊಂಜಿ ಕಸ್ಟಮರ್ಗ್ ಸ್ಯಾಟಿಸ್ಫ್ಯಾಕ್ಷನೇ ಆಪುಜಿ. ದಾಯೆ ಪಂಡ ಲಾಸ್ಟ್ ಟೈಮ್ ಎಂಕೊಂಜಿ ಕಸ್ಟಮರ್ ತಿಕ್ಕುದಿತ್ತೆರ್, ಎಂಕೆ ಗೊತ್ತುಜಿ ಅರೆಗ್ ಓಲು ಯಾನ್ ಸ್ಟಿಚ್ ಮಲ್ದಿನ ಸರಿ ಆತಿಜಿ ಪಂದ್. ದಾಯೆ ಪಂಡ ಎನ್ನ 13 ವರ್ಷದ ಎಕ್ಸ್ಪೀರಿಯನ್ಸ್ಡ್ ಯಾನ್ ಸ್ಟಿಚ್ ಮಲ್ದಿನ ಸರಿ ಆತಿಜಿ, ಎಂಕ್ ಇಷ್ಟ ಆತಿಜಿ ಪಂದ್ ಯಾನ್ ತೂತಿನಿ. ಎನ್ನ ಎಕ್ಸ್ಪೀರಿಯನ್ಸ್ಡ್ ಇಂದು ರಡ್ಡನೇ ಕಸ್ಟಮರ್. ಒಂಜಿ ಸಲ ಬೈದಿನ ಕಸ್ಟಮರ್ ಅವು ನಾರ್ತದ ಕಸ್ಟಮರ್. ಆಂಡ ಈ ಸಲ ಎಂಕ್ ತಿಕ್ಕಿದಿನ ಕಸ್ಟಮರ್ ಉಂಡತೆ ಅವು ಕುಡ್ಲದಕ್ಕುಲೆ. ಆಂಡ ಎಂಕ್ ಗೊತ್ತುಜ್ಜಿ ಅರ್ನ ಮೈಂಡ್ ದಾದ ಮೈಂಡ್ ಸೆಟ್ ಇದು ಬತ್ತಿತ್ತೆ ಪಂದ್. ಆರ್ ಬತ್ತಿದ್ ಪೋಯಿ ಬೊಕ್ಕ ಉಂಡತೆ ಎಂಕ್ ಸತ್ಯ ಎನ್ನ ಮೈಂಡ್ ಫುಲ್ ಅಪ್ಸೆಟ್ ಆದಿತ್ತುಂಡು ಒಂತೆ ಒಂಜಿ ರಡ್ಡ್ ಮೂಜಿ ದಿನ. ಎಂಕೆ ಆವೊಂದಿತ್ತುಂಡು ಯಾನ್ ಒಂಜಿ ಈತ್ 13 ಇಯರ್ಸ್ ಎಕ್ಸ್ಪೀರಿಯನ್ಸ್ ಇತ್ತುದು ಯಾನ್ ಇಂಚ ಅವು ಆ ಟೈಪ್ ಪಂಡ ಆರ್ ಎಕ್ಸ್ಪ್ಲೇನ್ ಮಂತಿಲೆಕ ಅಂಚ ತಪ್ಪಾಯೆರೆ ಸಾಧ್ಯ ದಾದ ಅಂದ್. ಆಂಡ ಕೆಲವು ಸಲ ದಾದ ಆಪುಂಡು ಗೊತ್ತುಂಡೆ, ಈ ಫಿಟ್ಟಿಂಗ್ಸ್ಡ್ ಕೆಲವು ಸಲ ಲೂಸ್ ಟೈಟ್ ಆಪಿನ ಚಾನ್ಸಸ್ ಉಪ್ಪುಂಡು. ದಾಯೆ ಪಂಡ ಮಸ್ತ್ ಜನ ಬರ್ಪೆರ್ ಮೂಲು, ಎಂಕ್ ಜಾಸ್ತಿ ಟೀನೇಜರ್ಸ್ ಪೂರ ಜಾಸ್ತಿ ತಿಕ್ಕುವೆರ್. ಅವ್ಲ ತೂಯೆರೆ ಮಸ್ತ್ ಪೊರ್ಲು ಪೊರ್ಲುದ ಕಸ್ಟಮರೇ ಉಲ್ಲೆರ್. ಸೊ ಅಕುಲು ಪಾಡ್ನಗಲ ಪ್ರಾಪರ್ ಅದೇ ಉಪ್ಪುಂಡು. ಎಂಕ್ ಕೆಲವು ಸಲ ಕಸ್ಟಮರ್ ಪಂದ್ ಪೋತಿನಲ ಉಂಡು ಮಸ್ತ್ ಶೋಕ್ ಆತುಂಡು. ಆಂಡ ಈ ಒಂಜಿ ಕಸ್ಟಮರ್ ಉಲ್ಲೆರತೆ ಬತ್ತುದು ಪಾಡ್ದು ತೂದು ಉಂಡತೆ ಏತೆನ್ನ ತರೆ ತಿಂತೆರ್ ಪಂದ್ ಅವೆನ್ ನಿಕ್ಲೆಗ್ ಎಕ್ಸ್ಪ್ಲೇನ್ ಮಲ್ಪೆರ್ನೆ ಸಾಧ್ಯ ಇಜ್ಜಿ. ದಾಯೆ ಪಂಡ ಕರೆಕ್ಟ್ ಯಾನ್ ಒತ್ತೊನ್ವೆ ಅಕಲ್ನ ಒಂಜಿ ಮೆಟೀರಿಯಲ್ ದೆತೊನೊಡಾಂಡ ಒಂಜಿ ಯೋಚನೆ ಮಂತ್ ದೆತೊನ್ವೆರ್, ಎಂಕ್ಲೆಗ್ ಈತ್ ರೇಟ್ದ ಬೋಡು, ಅಕಲ್ನ ಬಜೆಟ್ಗ್ ಅನುಗುಣವಾದ ಅಕುಲು ದೆತೊನ್ನ ಅವು ಒಂಜಿ ಸರಿ ಆಯ್ನ.
ಆಂಡ ಉಂಡತೆ ಅಕುಲು ಇಂದು ಟೈಲರ್ನಕುಲು ಸರಿ ಪೊಲ್ದಿಜ್ಜೆರ್ ಅಂಚ ಪೊಕ್ಕಡೆ ಪೊಕ್ಕಡೆ ಬ್ಲೇಮ್ ಮನ್ಪುನು ಉಂಡತೆ, ಒಂತೆಲ ಇಷ್ಟ ಆಪುಜಿ. ದಾಯೆ ಪಂಡ ಎನ್ನ ಎದುರುಡೆ ಟ್ರೈ ಮಂತ್ ತೂತೆರ್ ಆರ್, ಎಂಕೋಲ ಆರ್ಡನ್ ತೋಜೊಂದಿಜ್ಜಾಂಡ್. ಒಂಜಿ ದಾದ ಕಂಪ್ಲೇಂಟ್ ಪಂಡ ಆರ್ನ ಒಂಜಿ ಅಂಬ್ರೆಲ್ಲಗ್ ತಿರ್ತವು ಕಟ್ಟಿಂಗ್ ಬರ್ಪುಜಿ ಪಂದ್. ಯಾನ್ ಬರ್ಪುಂಡು ಈರ್ ಓಲ್ಲ ನಾಡ್ಲೆ ಅತ್ತ್ ಈ ವಾ ಟೈಲರ್ಡಲ ಕೊನೊದು ಕೊರ್ಲೆ, ಈರ್ನ ಹೈಟ್ ಲೆಂತ್ಗ್ ತಿಕ್ಕಿಜಿಂಡ ಅವ್ಲು ಕಟ್ಟು ಕೊರ್ದು ಎಂಕಲ್ ಜಾಯಿಂಟ್ ಕೊರ್ಪಂದ್ ಪಂಡಲ ಕೇನೊಂದು ಇಜ್ಜಾಂಡ್. ಅವತ್ತೊಂದು ಕುಡೊಂಜಿ ಫಿಟ್ಟಿಂಗ್. ಫಸ್ಟ್ ಆಫ್ ಆಲ್ ಆರ್ ಲೆತೊಂದು ಬೈದಿನ ಏರೆಗ್ ಅವು ಡ್ರೆಸ್ ಬೋಡಿತ್ತುಂಡು ತೂಲೆ. ಅಕಲ್ನ ಒಂಜಿ ಬಾಡಿ ಎಂಚ ಇತ್ತುಂಡು ಪಂಡ ಮಸ್ತ್ ಸ್ಲಿಮ್ ಇತ್ತೆರ್, ಬೊಕ ಬ್ರೆಸ್ಟ್ ಮಾತ ದಾಲ ಇಜ್ಜಾಂಡ್ ಜೋಕುಲು. ಸೊ ಆರ್ ಅವೇನ್ ಯೋಚನೆ ಮಲ್ದೊಡಿತ್ತುಂಡು, ಅವೇನ್ ಬುಡ್ದು ಉಂಡತೆ ಒಂಚೂರ್ಲ ಇಂದು ನಮಕ್ ಗಾಳಿ ಪೊಗ್ಗಂದಿಲಕ ಗಡಿ ಗಡಿ ಟೈಟ್ ಬೋಡು, ಮೂಲು ಇಂಚ ಪತುದುಂತೊಡು ಪತುದುಂತೊಡು ಪಂದ್ ಆ ಒಂಜಿ ಡ್ರೆಸ್ಸ್ನ್ ಏತ್ ಸಲ ಎಂಡ ಆಲ್ಟರ್ ಮನ್ಪಾದುಂಡತೆ, ಫುಲ್ ಐತ ಶೇಪ್ನು ಉಂಡತೆ ಶೇಪ್ಲೆಸ್ ಮಂತುದು ಪತೊಂದು ಪೋತೆರ್ ಪೊಂಜೋವು. ಎಂಕ್ ಸತ್ಯ ಪನೊಡಾಂಡ ಎನ್ನ ಲೈಫ್ಡ್ ನನ ಯಾನ್ ಆ ಒಂಜಿ ಕಸ್ಟಮರ್ನ ಮುಸುಂಟು ತೂಯರ್ಲ ಇಷ್ಟ ಮಲ್ಪುಜಿ. 12 ಗಂಟೆಡ್ದು ಉಲಯಿ ಯಾನ್ ರೆಡಿ ಮಲ್ಪೊಡು ಪಂದ್ ಎಂದಿತ್ತೆ, ಬಟ್ ಇತ್ತೆ ಗಂಟೆ ಎತ್ತುಲೆ 11:45. ಸೊ ಟಾಪ್ ಲಾಂಡ್ ರೆಡಿ. ಟಾಪ್ಲ ರೆಡಿ ಆಂಡ್. ಸೊ ಇಂದೆಕಿತ್ತೆ ಒಂಜಿ ಇಸ್ತಿರಿ ಪಾಡ್ದು ಕಸ್ಟಮರ್ಗ್ ಕೊರ್ನ ಆಂಡ್. ರೆಡಿ ಆಂಡ್ ತೂಲೆ, ಫುಲ್ ಸೆಟ್. ನನ್ನ ಇಂದು ಕಸ್ಟಮರ್ಗೆ ಡೆಲಿವರಿ ಕೊರ್ಪಿನ ಮಾತ್ರ ಬಾಕಿ ಇಪ್ಪುನು. ಇತ್ತೆ ಕಾಲ್ ಮಂತುಂಡ ಅಕುಲು ಬತ್ತುದು ಪತೊಂದು ಪೋಪೆರ್. ಹಾಯ್ ಫ್ರೆಂಡ್ಸ್, ಇತ್ತೆ ಆಲ್ಮೋಸ್ಟ್ ಬೇಲೆ ಆಂಡ್. ಅಂಚನೆ ಇತ್ತೆ ಚಿಕನ್ ಕನೆದಿರು. ಸೊ ಚಿಕನ್ ಕ್ಲೀನ್ ಮಂತದ್ದು ಒಂಜಿ ಚಿಕನ್ ಕಜಿಪ್ ಮನ್ಪೆರುಂಡು. ಅಂಚನೆ ಎನ್ನ ಫೇವ್ರೇಟ್ ಚಿಕನ್ ಕಬಾಬ್. ಸೊ ಮಲ್ಪಕ ಬಂದು ಇತ್ತೆ ಪೂರ ನೆಲ ಅಡಿತದು ಒಚ್ಚಿದು ಪೂರ ಆಂಡ್. ಇನಿ ಮಧ್ಯಾಹ್ನ ಮುಟ್ಟ ಅಂಗಡಿದ ಬೇಲೆನೇ ಇತ್ತುನು. ನಿಕ್ಲ್ ತೂವೊಲಿ, ಎನ್ನ ಕಿಚನ್ ಅಂಡ ಅಂತ ಪ್ರಾಪರ್ ದೀತಿಜಿ ಪೂರ ಕಾಂಡೆ ಕೆಲವೊಂಜಿ ಅಂಚೆ ಅಂಚೆ ದೀತದೆ. ಪಂಡ ಮಧ್ಯಾಹ್ನ ಎಂಕಲ್ ಬನ್ನಗನೆ 3 ಗಂಟೆ ಆತಂಡು. ಇನಿ ಕಸ್ಟಮರ್ನೊಂಜಿ ಕೊರ್ರೆ ಇತ್ತು ಯಾನ್ ವೀಡಿಯೋದ ಸ್ಟಾರ್ಟಿಂಗ್ ನಿಕಲ್ ತೂಯರು. ಸೊ ಅರ್ನ ಕೊರ್ದು ಅಮ್ಮನ ಉಲೆ ವನಸ್ ಮಲ್ತದು ಬನ್ನಗ ಕೋರಿ ಪತ್ತೊಂದು ಬತ್ತಿತ್ತ ಬತ್ತದು ಅವೇನು ಫ್ರಿಜ್ ಇಡ್ತಿದ್ದು ಅಂಚೆಂಚೆ ಇತ್ತ. ಇತ್ತೆ ಲಕ್ಕದು ಫಸ್ಟ್ಗೆ ಅಡಿಪುನ ಬೇಲೆ ಪೂರ ಮಲ್ತದು ಬೊಕ ಕುಂಟಾರ್ದರ ಇತ್ತು ಒಂಚೂರು ಅವೆಲ್ಲ ಮಲ್ತದು. ಇತ್ತೆ ಕಜಿಪುಗ್ ಪ್ರಿಪೇರ್ ಮಲ್ಪೊಡುಂದುಲ್ಲ, ಆಲ್ರೆಡಿ ರೈಸ್ ಮಲ್ದೆ ಯಾನ್. ಸೊ ಅಂಚ ಇತ್ತೆ ಚಿಕನ್ ಕಜಿಪ್ಲ ಚಿಕನ್ ಕಬಾಬ್ಲ. ಸೊ ಬಲೆ ಅಂಚನೆ ಎನ್ನ ವೀಡಿಯೋನು ಎಂಡ್ ಮುಟ್ಟ ವಾಚ್ ಮನ್ಪ್ಲೆ. ಎನ್ನ ಈ ವಿಡಿಯೋ ಇಷ್ಟ ಆದಿತ್ತನ ಒಂಜಿ ಲೈಕ್ ಬಟನ್ ಪ್ರೆಸ್ ಮಲ್ಪುನ ಮರಪೊಡ್ಚಿ. ಅಂಚನೆ ಚಾನಲ್ನ ಸಬ್ಸ್ಕ್ರೈಬ್ ಮಲ್ಪೆರೆ ಮರಪುನನೆ ಬೊಡ್ಚಿ, ಗೊತ್ತಾಂಡೆ? ಓಕೆ ಸರಿ. ಬೊಕೊಂಜಿ ಬೊಕೊಂಜಿ ದಾದೆ ಗೊತ್ತಂಡೆ, ಇಂದು ಉಂಡತೆ ರ್ಯಾಕ್. ಯಾನ್ ಲಾಸ್ಟ್ ಟೈಮ್ ನಿಕ್ಲೆ ತೋಚ್ಪಾದಿತ್ತೆ. ಸೊ ಯಾನ್ ಮೀಶೋಡ್ದುಗೆ ತೊಂದಿನ ಅಂಚಿನ ರ್ಯಾಕ್ ಮೂಲ ಎಂಕಲ್ ಫಸ್ಟ್ ಬನ್ನಗ ದಾಲ ಇಜ್ಜಾಂಡ್. ಸೊ ಅಂಚ ರ್ಯಾಕ್ ಬೊಕ ಮೂಲು ತೊಟ್ಟೆ ಪೊಡು ಎಂಕಲ್ ಇತ್ತ ಬನ್ನಗ ಕನೈದಿನ ಅಂಚಿನ ಸಾಮಾನು. ಸೊ I mean ಪೂರ ಸೆಟ್ ಮಲ್ಪೆರೆ ಉಂಡು. ಐಡ್ದು ಬೊಕ್ಕ ತಿಕ್ವೆ. ಯಾನ್ ಎಕಡೆ ಫ್ರಿಜ್ ಗೆತ್ತದು ಪಿದೈ ದೀತೀನಿ. ದಾಯೆ ಪಂಡ ಆಲ್ರೆಡಿ ಐಸ್ ಆದಿತ್ತುಂಡು, ಬೊಕ್ಕ ಕ್ಲೀನ್ ಮನ್ಪೆರೆ ಎಂಕಲ ಕಷ್ಟ ಆಪುಂಡು. ಸೊ ಅಂಚ ಚಿಕನ್ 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 ಚಿಕನ್. ಎನ್ನ ಕಂಡನಿಡು 1 ಕಿಲೋ ಕೋರಿದ ಕಿತ್ತನರ ಬೈದಿ ಪನ್ನಿ ಆರು ಉಂಡತೆ 1.5 ಕಿಲೋ ಮಾಸನೆಗೆ ತೊಂದೇರು ಕೂಡ ಪನೊಂದುಲ್ಲೆ ರೈತ ಮಿತ್ತು. ನನ್ನ ಆಂಡಲ ಕೋರಿ ಉಂಡು ತೂದಿಲ್ಲಗ ಬೇಗ ಬಾಲ ಬಂದು ಪಂಡ ಇತ್ತೆ ಬೇಲೆ ಜಾಸ್ತಿ ಉಂಡು, ಬಿಸಿ, ಅಂಚ ಲೇಟ್ ಆಪುಂಡು ನೈಟ್ ಬನ್ನಾಗ. ಸೊ ಯಾನ್ ಚಿಕನ್ ತೂದು ಇಲ್ಲಗ್ ಬೇಗ ಬರೋಡ್ಗೆ, ದಾಯೆ ಪಂಡ ಎಂಕ್ ಚಿಕನ್ ಮಸ್ತ್ ಇಷ್ಟ. ಸೊ ಅಂಚಾರು ಮಕ್ಕರ್ ಮಂತೊಂದು ಇತ್ತೀನಿ. ನಾನು ಇಂದೇನೆ ಕ್ಲೀನ್ ಮಂತದ್ದು ಯಾನೊಂಜಿ ಮ್ಯಾರಿನೇಟ್ ಮಂತ್ ದೀಪೆ.
ಮೂಲು ಚಿಕನ್ ಕರಿಲ ರೆಡಿ ಆಂಡ್. ಅವತ್ತಂದು ಎನ್ನ ಕಂಡನಿ ಪಂಡೇರು ಅರೆಗ್ ತೆತ್ತಿ ಬೋಡು ಪಂದ್. ದಾಯೆ ಪಂಡ ಅರೆಗ್ ಚಿಕನ್ ಕಬಾಬ್ ಆತ್ ಇಷ್ಟ ಅತ್ತು. ತಿನ್ಪೇರು, ತಿನ್ಪುಜೆರಂದಿಜ್ಜಿ, ಇಷ್ಟ ಪಂದತ್ತು. ಸೊ ಅರೆಗೋಸ್ಕರ ಮೂಲು ತೆತ್ತಿಲ ಬಾಯ್ಲ್ಡ್ ದೀತೆ, ಐತೊಟ್ಟಿಗೆ ಎಂಕ್ಲೊಂಜಿ ದೀತೆ. ಸೊ ಅಂಚೆನೆ ತೆತ್ತಿಲ ರೆಡಿ ಆಂಡ್. ಸೊ ಈ ವಿಡಿಯೋ ನಿಕ್ಲೆಗ್ ಇಷ್ಟ ಆಂಡ್ ಪಂದ್ ಎನ್ನುವೆ. ನೆಕ್ಸ್ಟ್ ವೀಡಿಯೋಡು ಕೂಡ ತಿಕ್ಕುವೆ. ಬಾಯ್.